ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವದ ಜಂಬೂ ಸವಾರಿಯ ಮೂರನೇ ಹಂತದ ತಾಲೀಮು ಅರಮನೆ ಆವರಣದಲ್ಲಿ ಆರಂಭಗೊಂಡಿದೆ. ಜಂಬೂ ಸವಾರಿಗೆ ಕೆಲವೇ ದಿನಗಳು ಬಾಕಿ ಉಳಿದಿದ್ದು, ಮರದ ಅಂಬಾರಿ ಹಾಗೂ ಆನೆಗಳಿಗೆ ಸಾಂಪ್ರದಾಯಿಕ ಪೂಜೆ ಸಲ್ಲಿಸಿ ಈ ಬಾರಿ ಚಿನ್ನದ ಅಂಬಾರಿ ಹೊರುವ ಅಭಿಮನ್ಯುವಿಗೆ ನಿನ್ನೆ ಮರದ ಅಂಬಾರಿ ಕಟ್ಟಿ ಜಂಬೂ ಸವಾರಿ ಸಾಗುವ ರಾಜಬೀದಿಗಳಲ್ಲಿ ತಾಲೀಮು ನಡೆಸಲಾಯಿತು.
ಎಲ್ಲ ಹಾಕಿದ್ಯಾ?
ಹಿರಿಯ ಅರಣ್ಯಾಧಿಕಾರಿ ಪ್ರಭುಗೌಡ, ಚಿನ್ನದ ಅಂಬಾರಿಯಷ್ಟೇ ಭಾರವಿರುವ ಗಾದಿ, ಮರದ ಅಂಬಾರಿ ಕಟ್ಟಿ ಮೂರನೇ ಹಂತದ ತಾಲೀಮು ನಡೆಸಲಾಗುತ್ತಿದೆ.
ಇದೊಂದು ಇನ್ನೂರು ಕೆಜಿ ಇರುತ್ತೆ.
ಎಲ್ಲಾ ಆನೆಗಳು ತಾಲೀಮಿಗೆ ಉತ್ತಮ ಸ್ಪಂದನೆ ನೀಡುತ್ತಿವೆ ಎಂದು ತಿಳಿಸಿದರು.
ಹೌದು, ಎಲ್ಲ ಹಳೆ ಆನೆಗಳೇ ಮತ್ತೆ ಹೊಸ ಆನೆಗಳು ಕೂಡ ಅವ್ರ ಜೊತೆ ಏನಂದ್ರೆ ಒಪ್ಕೊಂಡಿದ್ದಾವು. ಎಲ್ಲಾನು ಕೂಡ ಚೆನ್ನಾಗಿ ಸ್ಪಂದನೆಯನ್ನು ನೀಡ್ತಾವು. ಎಲ್ಲ ತಾಲೀಮನ್ನು ಕೂಡ ಅಚ್ಚುಕಟ್ಟಾಗಿ ಮಾವುತ ಹೇಳಿರುವಂತ ಎಲ್ಲಾ ಕಮಾಂಡ್ಗಳನ್ನು ಚಾಚು ತಪ್ಪದೆ ಪಾಲನೆಯನ್ನ ಮಾಡಿದವು.